Flash with flash.
Okay, ಹಂಗೆ ಇಟ್ಕೊಳ್ಳಿ.
ಫ್ಲ್ಯಾಶು ಅಳೋಗಿದೆ. ಒಂದು ಸೆಕೆಂಡ್ ಹಂಗೆ ರೀ.
ಬೇರೆ ವ್ಯೂ ಬರ್ತಾ ಇಲ್ವಾ?
ಚೂರು ಹಂಗೆ.
ಕೊಂಡು ಹೇಗೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಬಹುದು ಅನ್ನೋದನ್ನ ಅದಕ್ಕೆ ಅಡಿಪಾಯ ಹಾಕೊಟ್ಟಂತ RP. Venkatesh ಮೂರ್ತಿ ಅವರೇ. ನಿಜಕ್ಕೂ ಈ ಕಾರ್ಯಕ್ರಮ ಇವತ್ತು ನಾವು 5 ಜನ ಮಾಜಿ ಅಧ್ಯಕ್ಷರುಗಳಿದ್ದೀವಿ, ಹಾಲಿ ಅಧ್ಯಕ್ಷರಿದ್ದಾರೆ, ಎಲ್ಲ ಹಿರಿಯ ಪತ್ರಕರ್ತರು, ಎಲ್ಲ ಸಂಪಾದಕರೆಲ್ಲ ಇದ್ದೀವಿ. ಬಹುಶಃ ನಾನು ಅನ್ಕೊಂಡಾಗೆ ಬಹು ಹೆಚ್ಚು ಪತ್ರಕರ್ತರು. ಸ್ನೇಹಿತರೆ, ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾನು ಹೆಚ್ಚು ಏನಲ್ಲ,
ಪರ್ಮಿಷನ್ ಕೊಟ್ಟಲ್ಲ.
ಇಲ್ಲ ಬೇಡ. So RP.
ನಮ್ಮ ಹಾಸನ ಪತ್ರಿಕೋದ್ಯಮದಲ್ಲಿ ಅವರದೇ ಆದಂಥ ವಿಶಿಷ್ಟವಾದ ಛಾಪನ್ನು ಮೂಡಿಸಿದಂತಹ ಶ್ರೀ RP Venkatesh ಮೂರ್ತಿಯವರು, ಅವರೆಲ್ಲ ನಮ್ಮ ಬಾಲ್ಯಕಾಲದ ಹೀರೋಗಳು, ಹೋರಾಟಗಾರ, ಪ್ರಗತಿಪರ ಚಿಂತಕ, ಏನೆಲ್ಲ ಆಗಿರುವಂಥ ಅವರನ್ನು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮನೆಯಂಗಳದಲ್ಲಿ ಮನದುಂಬಿ ಕಾರ್ಯಕ್ರಮದ ಅಂಗವಾಗಿ ಸ್ವಾಗತಿಸುವುದಕ್ಕೋಸ್ಕರ ಹುದ್ದೆಯಿಂದ ಅವರು ನಿವೃತ್ತಿಯನ್ನು ಹೊಂದಿದ್ದಾರೆ. ಈಗ ಪರಿಸರ ಪರವಾದಂಥ ಹೋರಾಟಗಳಲ್ಲಿ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಹೊಸ ಹಾದಿಯನ್ನು ಹಿಡಿದಿದ್ದಾರೆ. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಒಟ್ಟು ಸೇರಿ ನಾವು ಇವತ್ತು ಅವರನ್ನು ಅವರ ಮನೆಯಂಗಳದಲ್ಲಿ ಮನದುಂಬಿ ಅವ್ರನ್ನ ಸನ್ಮಾನಿಸೋದಕ್ಕೆ ಆಗಮಿಸಿದ್ದೀವಿ. ದಯವಿಟ್ಟು ಅವರು ನಮ್ಮ ಸನ್ಮಾನವನ್ನು ಸ್ವೀಕರಿಸಿ ಅವರ ವೃತ್ತಿ ಬದುಕಿನ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೋಬೇಕಾಗಿ ಕೋರ್ತೇನೆ.
ಸರ್, ಒಂಚೂರು ಎಲ್ಲ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಎಲ್ಲ ಹಿಂದೆ ಹಿಂದೆ.
ಕವರ್ ಆಗಲ್ಲ, ಕವರ್ ಆಗ್ತಾ ಇಲ್ಲ. ಚೂರು ಹೊರಗಡೆ ಹೋಗ್ಬೇಕು ಇನ್ನೊಂದು ಇವರು. ಚೂರು ನಟ ಈ ಕಡೆ, ನಟ ಈ ಕಡೆ ಬಾ. ನಟ ಕವರ್ ಆಗ್ತಾ ಇಲ್ಲ. ಬರ್ಲಿ ಒಂಚೂರು ಚೂರು ಕವರ್ ಆಗ್ತಾ ಇಲ್ಲ, ಬರ್ಬೇಕು.
ಪತ್ರಿಕೋದ್ಯಮದಲ್ಲಿ ಅಷ್ಟೇ ನಿಷ್ಠೂರವಾದಿಯಾಗಿ ನಿಷ್ಠೂರವಾಗಿ ನಡ್ಕೊಂಡವರು, ಬರವಣಿಗೆಯಲ್ಲಿ ಕೂಡ ಅಷ್ಟೇ ನಿಷ್ಠೂರವಾಗಿ ತೋರಿಸಿಕೊಟ್ಟವರು. ಯಾವುದೇ ಕಮಿಟ್ಮೆಂಟ್ ರಾಜಕಾರಣವನ್ನು ಇಟ್ಕೊಳ್ಳದೆ, ಯಾವುದೇ ಕಮಿಟ್ಮೆಂಟ್ ಬರವಣಿಗೆಯನ್ನು ಇಟ್ಕೊಳ್ಳದೆ, ಯಾವುದೇ ಬಕೆಟ್ ಪತ್ರಿಕೋದ್ಯಮ ಮಾಡದೆ, ಒಂದು ಸ್ಥಿರವಾದಂತಹ, ನಿಖರವಾದಂತಹ, ಸತ್ಯಕ್ಕೆ ಹತ್ತಿರವಾದಂತಹ, ಜನರಿಗೆ ಸತ್ಯವನ್ನು ತಿಳಿಸುವಂತಹ ಅನೇಕ ಕೇಸುಗಳನ್ನು, ಮೊಕದ್ದಮೆಗಳನ್ನು ಅವರು ಪತ್ರಿಕೆಯಲ್ಲಿ ಬರವಣಿಗೆ ಮೂಲಕ ಅನೇಕ ಮೊಕದ್ದಮೆಗಳನ್ನು ಎದುರಿಸಿದ್ದಾರೆ. ಹಾಗೆ ಇವತ್ತಿನ ಪತ್ರಿಕೋದ್ಯಮದ ಆಗು ಹೋಗುಗಳ ಬಗ್ಗೆ ನಾವು ಗಮನಿಸಿದರೆ, RP Venkatesh ಮೂರ್ತಿ ಅವರು ಇವತ್ತಿನ ಪತ್ರಿಕೋದ್ಯಮವನ್ನು ನೋಡಿದರೂ ಕೂಡ ಅವರು ಕೂಡ ಒಂದು ಕಡೆ ಬೇಸರ ಆಗೇ ಆಗುತ್ತೆ. ಆದರೆ ಇವತ್ತಿನ ಬರ್ತಿರುವಂತಹ ಪತ್ರಕರ್ತರಾದಿಯಾಗಿ, ಪತ್ರಿಕೆಗಳಾದಿಯಾಗಿ, ರಾಜಕೀಯ ಹಿನ್ನೆಲೆ ಇರುವಂತಹ ಎಲ್ಲ ಮಾಲೀಕತ್ವದ ಆದಿಯಾಗಿ ಇವತ್ತು ಒಳ್ಳೆಯ ಪತ್ರಿಕೋದ್ಯಮವನ್ನು ನೋಡುವಂತಹ ಕಾಲಘಟ್ಟದಲ್ಲಿ ನಾವಿಲ್ಲ. ಆದರೆ ಅವೆಲ್ಲವನ್ನ ಮೀರಿ ತನ್ನ ಬದುಕಿನ ಉದ್ದಕ್ಕೂ ಕೂಡ ಎಷ್ಟೋ ಜನ ಅವರ ಬರವಣಿಗೆ ಅವರು ಮಾಡ್ತಿದ್ರು, ಅಲ್ಲಿವರೆಗೂ ಕೂಡ ಒಂದು ಪತ್ರಿಕೆಯನ್ನು ಬ್ರಾಂಡ್ ಮಾಡುವ ಮೂಲಕ ಇಡೀ ರಾಜ್ಯಕ್ಕೆ ಒಂದು ಜಿಲ್ಲಾ ಮಟ್ಟದ ಪತ್ರಿಕೆ ನಾಲ್ಕು ಕಡೆ ಇರ್ಬೋದು, ಅದನ್ನು ಬ್ರಾಂಡ್ ಮಾಡುವ ಮೂಲಕ ಒಂದು ಪತ್ರಿಕೋದ್ಯಮದಲ್ಲಿ ದೊಡ್ಡ ಹೆಸರನ್ನು ಪತ್ರಿಕೆಗೆ ಮತ್ತು ತನ್ನ ಸ್ವಂತಕ್ಕೆ ಗಳಿಸಿಕೊಂಡಂಥವ್ರು RP Venkatesh ಮೂರ್ತಿಯವರು. ಅಂತಹ ಒಬ್ಬ ವ್ಯಕ್ತಿಯನ್ನು ಸಾಕಷ್ಟು ಬಾರಿ ನಮ್ಮನ್ನು ಅವರು ಬೈದಿದ್ದಾರೆ, ಬೇರೆ ಪತ್ರಕರ್ತರನ್ನು ಅವರು ಬೈದಿದ್ದಾರೆ, ತಪ್ಪುಗಳನ್ನು ಕಂಡಾಗ ಕರೆದು ಹೇಳಿದ್ದಾರೆ, ಏ ಮಾಡ್ತಾರೆ ಸರಿ ಇಲ್ಲ, ಸರಿಪಡಿಸ್ಕೊಳ್ಳಿ ಅಂತ ಹೇಳುವಂಥ ಒಂದು ಬುದ್ಧಿವಾದವನ್ನು ಹೇಳಿದ್ದಾರೆ. ನಿಜವಾಗಿ RP Venkatesh ಮೂರ್ತಿಯವರ ಒಂದು ಬುದ್ಧಿಮಾತಿಗಿಂತಲೂ ನಮಗೆ ವೆಂಕಟೇಶ್ ಮೂರ್ತಿಯವರು ಇದ್ದಂಥ ಒಂದು ಭಯ ಏನಂದರೆ, ನಾಳೆ ವೆಂಕಟೇಶ್ ಮೂರ್ತಿ ಕೇಳ್ತಾರೆ ಅನ್ನೋ ಒಂದು ಭಯವೇ ನಮಗೆಲ್ಲ ಪತ್ರಿಕೋದ್ಯಮದಲ್ಲಿ ಒಂದು ಸರಿ ದಾರಿಯಲ್ಲಿ ಹೋಗಲಿಕ್ಕೆ ಸಾಧ್ಯವಾಯಿತು.